ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. I P L ಹಬ್ಬ ಶುರುವಾಗಿದೆ. ಈ ಹಬ್ಬದಲ್ಲಿ ಇವತ್ತು ಹದಿಮೂರನೇ ಮ್ಯಾಚ್ ಶ್ರೇಯಸ್ ಅಯ್ಯರ್ ಮತ್ತು ರಿಷಬ್ ಪಂತ್ ಇಬ್ರು ಕಿತ್ತಾಡ್ತಾರೆ. ಈ ಕಿತ್ತಾಟದಲ್ಲಿ ಯಾರು ವಿನ್ ಆಗ್ತಾರೆ, ಎಲ್ಲಿ ಮ್ಯಾಚ್ ನಡೀತಾ ಇದೆ, ಅಲ್ಲಿ ಗ್ರೌಂಡ್ ಹೇಗಿದೆ, ಆ ಗ್ರೌಂಡ್ ಅಲ್ಲಿ ಹೈಯೆಸ್ಟ್ ಸ್ಕೋರ್ ಎಷ್ಟು, ಅದರಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಏನಾದರೂ ಉಪಯೋಗ ಆಗುತ್ತೆ ಹೋಮ್ ಗ್ರೌಂಡ್ ಆಗೋದ್ರಿಂದ, ಇಂಥ ಡೌಟ್ಸ್ ಇರ್ತವೆ. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಆ ಗ್ರೌಂಡ್ ಅಲ್ಲಿ ಈವರೆಗೆ ಎಷ್ಟು ರನ್ ಹೊಡೆದಿದ್ದಾರೆ, ಆ ಪಿಚ್ ರಿಪೋರ್ಟ್ ಹೇಗಿದೆ, ಯಾರಾದ್ರೆ ಗೆಲ್ಬೋದು, ಫಸ್ಟ್ ಬ್ಯಾಟಿಂಗ್ ಗೆಲ್ತಾರ, ಸೆಕೆಂಡ್ ಬ್ಯಾಟಿಂಗ್ ಗೆಲ್ತಾರ, ಗ್ರೌಂಡ್ ಹೇಗಿದೆ, ಪ್ಲೇಯರ್ಸ್ ಅಲ್ಲಿ ಯಾರೆಲ್ಲ ಆಡ್ತಾರೆ, ಪ್ಲೇಯಿಂಗ್ ಲೆವೆನ್ ಅಲ್ಲಿ ಯಾರು ಇರ್ತಾರೆ, ಇವತ್ತಿನ ಲಕ್ನೋ ಮತ್ತು ಪಂಜಾಬ್ ಕಿಂಗ್ಸ್ ಒಂದು ಚ ಟೀಮ್ಗಳ ಒಂದು ನ್ಯೂಸ್ ಏನಾಗಿರುತ್ತೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮಾಡಿದ್ರ ಡನ್ ಡನ್. ಮೊದಲೇದಾಗಿ ಈ ಮ್ಯಾಚ್ ಬಂದ್ಬಿಟ್ಟು ಲಕ್ನೋದಲ್ಲಿರುತ್ತೆ. ಲಕ್ನೋಗೆ ಹೋಮ್ ಗ್ರೌಂಡ್ ಆಗಿರುತ್ತೆ. ರಿಷಬ್ ಪಂತ್ ಲೀಡರ್ ಆಗಿರ್ತಾರೆ, ಅಂದ್ರೆ ಕ್ಯಾಪ್ಟನ್ ಆಗಿರ್ತಾರೆ. ಇನ್ನು ಈ ಪಿಚ್ ಬಗ್ಗೆ ಮಾತಾಡ್ಬೇಕಂದ್ರೆ one of the biggest ground ಅಂತ ಹೇಳ್ಬೋದು ಈ ಪಿಚ್. ಆಲ್ಮೋಸ್ಟ್ ಅಲ್ಲಿ ಇಂಡಿಯಾದಲ್ಲಿ ಅಂದ್ರೆ ಜನ ಕುತ್ಕೊಳೋದಲ್ಲ ಗ್ರೌಂಡ್ ಅಲ್ಲಿ. ಆದ ಕಾರಣ ಬಿಗ್ಗೆಸ್ಟ್ ಗ್ರೌಂಡ್ ಅಂದ್ರೆ ಏನ್ ತಲೆಯಲ್ಲಿ ಏನ್ ಬರುತ್ತೆ ಹೇಳಿ, ಸ್ಕೋರು ಅಷ್ಟೊಂದು ಹೈಯೆಸ್ಟ್ ಆಗಿ ಹೋಗಲ್ಲ. ಇಲ್ಲಿ ಸುಮಾರಾಗಿ ಹದಿನೈದು ಮ್ಯಾಚ್ ನಡೆದಿದೆ. ಆ ಹದಿನೈದು ಮ್ಯಾಚ್ ಅಲ್ಲಿ ಒಂದೇ ಒಂದ್ಸಲ ಇನ್ನೂರು ರನ್ ಹೊಡೆದಿದ್ರು ಗುರು, ಅದು ಕೆ ಕೆ ಆರ್ ಹೊಡೆದಿದ್ರು ಇನ್ನೂರು ರನ್ನು ಈ ಪಿಚ್ ಅಲ್ಲಿ. ಆದ ಕಾರಣ ರೆಡ್ ಸಾಯಿಲ್ ಪಿಚ್ ಆಗಿರುತ್ತೆ. ಈ ಪಿಚ್ ಅಲ್ಲಿ ಹೈಯೆಸ್ಟ್ ಸ್ಕೋರು ಒಂದು ಇದು ಮಾಡೋದು ತುಂಬಾ ರಾಂಗ್ ಆಗುತ್ತೆ. ಒನ್ ಸಿಕ್ಸ್ಟಿ ಒನ್ ಏಯ್ಟಿ ಅಂದ್ರೆ ತುಂಬಾ ಓವರ್ ಆಯ್ತು ಈ ಸ್ಕೋರು. ಒಂದ್ ವೇಳೆ ಮೊದಲ ಬ್ಯಾಟಿಂಗ್ ಮಾಡಿ one eighty one ninety score ಹೊಡೆದ್ರೆ ಅವರೇ ವಿನ್ನರು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಬರ್ದಿಟ್ಕೊಳ್ಳಿ. ಆ ರೀತಿ ಇರುತ್ತೆ ಗ್ರೌಂಡು, ಒಂದು ಪಿಚ್ಚು. ಆದ ಕಾರಣ ಇಲ್ಲಿ ಟಾಸ್ ತುಂಬಾ ಮುಖ್ಯ ಆಗುತ್ತೆ. ಯಾರೇ ಟಾಸ್ ಗೆದ್ರು ಈ ಪಿಚ್ಚಲ್ಲಿ ಮಾತ್ರ ಮೊದಲ ಬ್ಯಾಟಿಂಗ್ ಮಾಡಬಹುದು ಅಂತ ಒಂದು ಅನಿಸಿಕೆನೆ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಇಲ್ಲಿ ಮುಖ್ಯವಾಗಿ ಮಾತಾಡಬೇಕಾಗಿದ್ದು ಫೀಲ್ಡ್ ಬಗ್ಗೆ. ಈ ಫೀಲ್ಡ್ ಅಲ್ಲಿ ಆಕ್ಚುಲಿ ಎಲ್ಲಾ ಗ್ರೌಂಡ್ಗಳು ಏನಾಗುತ್ತೆ ಅಂದ್ರೆ ಫಸ್ಟ್ ಬ್ಯಾಟಿಂಗ್ ಆದ್ಮೇಲೆ ಸೆಕೆಂಡ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ಆ ಒಂದು ಗ್ರೌಂಡ್ ಅಲ್ಲಿ ಗ್ರಾಸ್ ಅಲ್ಲಿ ಡ್ಯೂ ಬರುತ್ತೆ, ಮೋಷರ್ ಬರುತ್ತೆ. ಆದ ಕಾರಣ ಏನಾಗುತ್ತೆ ಅಂದ್ರೆ ಬ್ಲಾ ಬಾಲ್ ಸ್ಲೋ ಆಗಿ ಹೆಚ್ಚಾಗಿ ಸ್ಕೋರ್ ಹೊಡೆಯೋ ಚಾನ್ಸಸ್ ಇರುತ್ತೆ, ಈಸಿಯಾಗಿ ಗೆಲ್ಬೋದು. ಬಟ್ ಇಲ್ಲಿ ಮಾತ್ರ ಡ್ಯೂ ಬರಕ್ಕೆ ಚಾನ್ಸಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಪ್ರದೇಶ ಹಾಟ್ ತುಂಬಾ ಜಾಸ್ತಿ ಅಲ್ಲಿ, ಆ, ಆದ್ರಿಂದ ಸೆಕೆಂಡ್ ಬ್ಯಾಟಿಂಗ್ ಆಡೋರ್ಗೆ ಏನು ಉಪಯೋಗ ಆಗಲ್ಲ, ಇನ್ನು ಬಹಳ ಹೆಚ್ಚಾಗಿ ಟರ್ನ್ ಆಗುತ್ತೆ. ಒಂದು ವಿಶೇಷ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಸೆಕೆಂಡ್ ಬ್ಯಾಟಿಂಗ್ ಆಡಿರೋದು ಗೆದ್ದಿರೋದು ತುಂಬಾ ಕಡಿಮೆ ಇಲ್ಲಿ. ಆಲ್ಮೋಸ್ಟ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗ್ ಆಡಿರೋದು ತುಂಬಾ ಗೆದ್ದಿದ್ದಾರೆ. ಕೊನೆ ಟೈಮು ಲಕ್ನೋ ಆಡಿದಾಗ ಇಲ್ಲಿ ಇಪ್ಪತ್ತು ರನ್ಗಳಿಂದ ಗೆದ್ದಿತ್ತು ಲಾಸ್ಟ್ ಗೇಮು. ಆದ ಕಾರಣ ಇವತ್ತಿನ ಯಾರೇ ಆಡಲಿ ಮೊದಲೇ ಬ್ಯಾಟಿಂಗ್ ಆಡೋರಿಗೆ ಪ್ರಾಮುಖ್ಯತೆ ತುಂಬಾನೇ ಇರುತ್ತೆ, ಗೆಲ್ಲ ಚಾನ್ಸ್ ಕೂಡ ಅತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಈ ಗ್ರೌಂಡಲ್ಲಿ ಪಿಚ್ ರಿಪೋರ್ಟ್ ಹೀಗಿರುತ್ತೆ. ಇದು ಕೇವಲ ಬ್ಯಾಟಿಂಗ್ ಪಿಚ್ ಅಲ್ಲ, ಬೌಲಿಂಗ್ ಪಿಚ್ ಆಗಿರುತ್ತೆ. ಒಂದ್ ವೇಳೆ ನೀವು ಏನಾದರೂ ಟೀಮ್ ಚಾಯ್ಸ್ ಮಾಡಬೇಕು ಅಂದ್ರೆ ಬೌಲಿಂಗ್ ಹೆಚ್ಚ ಹೆಚ್ಚಾಗಿ ಚಾಯ್ಸ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಇನ್ನು ಪ್ಲೇಯಿಂಗ್ ಲೆವೆನ್ ಅಂತ ಯಾರಂತ ಹೇಳೋದಾದ್ರೆ ನೋಡೇ ಇರ್ತಾರೆ, ಆಲ್ರೆಡಿ ಪಂಜಾಬ್ ಕಿಂಗ್ಸ್ ಒಂದು ಮ್ಯಾಚ್ ಆಡಿ ಗೆದ್ದಿದೆ ಆಲ್ರೆಡಿ.
ಸೂಪರ್ ಆಗಿ ಚೆನ್ನಾಗಿ ಆಡಿದ್ರು ಶ್ರೇಯಸ್ ಅಯ್ಯರ್ ಅವರಾಗಲಿ, ಶಶಾಂಕ್ ಸಿಂಗ್ ಆಗಲಿ. ಆಲ್ಮೋಸ್ಟ್ ಪಂಜಾಬ್ ಕಿಂಗ್, ಯಾಕಂದ್ರೆ ಅಲ್ಲಿ ಅರ್ಷದೀಪ್ ಆಗಿರ್ಬೋದು, ಸ್ಟೋನಿಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಬೌಲಿಂಗು. ಇನ್ನು ಪ್ಲೇಯಿಂಗ್ ಲೆವೆನ್ ಅಂತ ತಗೊಂಡ್ರೆ ಪ್ರಭ್ಸಿಮ್ರನ್ ಸಿಂಗ್ ಓಪನ್ ಆಗಿ ಬರ್ತಾರೆ, ಪ್ರಿಯಾಂಶ್ ಆರ್ಯ ಬರ್ತಾರೆ, ಶ್ರೇಯಸ್ ಅಯ್ಯರು, ಶಶಾಂಕ್ ಸಿಂಗು, ಮಾರ್ಕಸ್ ಸ್ಟೋನಿಸು, ಮ್ಯಾಕ್ಸ್ವೆಲ್ ಇವತ್ತು ಆಡಿಸ್ತಾರ ಕುಂದ್ರಸ್ತಾರ ಡೌಟ್ ಇದೆ. ಶ್ರೇಯಸ್ ಸಿಂಡಿಗೆ, ಲುಕ್ಕಿ ಫರ್ಗಸನ್ ಲುಕ್ಕಿ ಫರ್ಗಸನ್ ಇಲ್ಲಿ ಏನಾಗುತ್ತಂದ್ರೆ ಪಂತ್ ಅವ್ರನ್ನ ಮತ್ತು ನಮ್ಮ ಇವರು ನಿಕೋಲಸ್ ಪೂರನ್ನ ನಾಲ್ಕು ನಾಲ್ಕು ಸಲ ಡಿಸ್ಮಿಸಲ್ ಮಾಡಿದಾರಂತೆ. ಆದ ಕಾರಣ ಇವತ್ತು ಅವರ ಬೌಲಿಂಗ್ ತುಂಬಾ ಡಿಫೆಕ್ಟ್ ಆಗ್ಬೋದು ಅವರಿಬ್ಬರಿಗೆ ಅಂತ ಹೇಳ್ಬೋದು. ಆಮೇಲೆ ಉಮರಿಯಾ ಮಾರ್ಕೋ ಜಾನ್ಸೆನ್, ಅರ್ಷದೀಪ್ ಸಿಂಗ್, ಯುಜುವೇಂದ್ರ ಚಹಲ್. ಚಹಲ್ ಕೂಡ ತುಂಬಾ ಟರ್ನ್ ಆಗ್ಬೋದು ಈ ಬಾಲು. ದೊಡ್ಡ ಗ್ರೌಂಡ್ ಆಗಿರೋ ಕಾರಣ ವಿಕೆಟ್ ಕೂಡ ತಗೋಬಹುದು ಈ ಮ್ಯಾಚಲ್ಲಿ ಚಹಲ್ ಅಂತ ಹೇಳ್ಬೋದು. ಈ ರೀತಿ ಆಗಿರುತ್ತೆ ಈ ನಮ್ಮ ಪಂಜಾಬ್ ಒಂದು ಪ್ಲೇಯಿಂಗ್ ಲೆವೆನ್ ಅಂತ ತಗೊಂಡ್ರೆ. ಇನ್ನು ಇದು ಬಂದ್ಬಿಟ್ಟು <clears throat> Lucknow super Giants ತಗೊಂಡ್ರೆ, ಅವರು ಎರಡು ಮ್ಯಾಚಲ್ಲಿ ಒಂದು ಮ್ಯಾಚ್ ಗೆದ್ದಿದ್ದಾರೆ, ಒಂದು ಮ್ಯಾಚ್ ಸೋತಿದ್ದಾರೆ. ಇದು ಹೋಮ್ ಗ್ರೌಂಡ್ ಆಗಿರುತ್ತೆ, ಅವ್ರಿಗೆ ಸ್ವಲ್ಪ ಸಪೋರ್ಟು ಜಾಸ್ತಿ ಇರುತ್ತೆ. ಪಿಚ್ ಬಗ್ಗೆ ಸ್ವಲ್ಪ ಗೊತ್ತಿರ್ಬೋದು ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಪ್ಲೇಯಿಂಗ್ ಲೆವೆನ್ ತಗೊಂಡ್ರೆ ಖಂಡಿತವಾಗ್ಲೂ ನೋಡಿರ್ತಾರೆ, ಲಾಸ್ಟ್ ಮ್ಯಾಚ್ ಯಾವ ಮ್ಯಾ ಯಾವ ಟೀಮ್ ಆದ್ರೂ ಆಡಿದ್ರು ಅದೇ ಟೀಮ್ ಆಡ್ಬೋದು. ಇಲ್ಲಿ ಸ್ವಲ್ಪ ಬ್ಯಾಟಿಂಗ್ ಲೈನಪ್ ಕಡಿಮೆ ಇದೆ. ರಿಷಬ್ ಪಂತ್ ಫಾರ್ಮಲ್ಲಿ ಇಲ್ಲ. ಮೊದಲನೇದಾಗಿ ಮಿಚೆಲ್ ಮಾರ್ಷ್, ಐಡನ್ ಮಾರ್ಕ್ರಮ್ ಓಪನರ್ಸ್ ಬರ್ತಾರೆ. ನಿಕೋಲಸ್ ಪೂರನ್ ಒನ್ ಡೌನ್ ಬರ್ತಾರೆ. ನಿಕೋಲಸ್ ಪೂರನ್ ಅವರಿಗೆ ಒಂದು ಬೆನ್ನೆಲುಬು ಅಂತ ಹೇಳ್ಬೋದು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಆಡಕತ್ತಾರೆ. ಲಾಸ್ಟ್ ಮ್ಯಾಚ್ ಗೆಲ್ಲಕ್ಕೆ ಅವರೇ ಕಾರಣ, ಇಲ್ಲಾಂದ್ರೆ ಕಷ್ಟ ಆಗ್ತಾ ಇತ್ತು. ಮಿಚೆಲ್ ಮಾರ್ಷು, ಐಡನ್ ಮಾರ್ಕ್ರಮು, ನಿಕೋಲಸ್ ಪೂರನ್ನು, ರಿಷಬ್ ಪಂತು, ಆಯುಷ್ ಬಡೋನಿ, ಡೇವಿಡ್ ಮಿಲ್ಲರು, ಶಹಬಾಜ್ ಅಹಮದ್, ಶಾರ್ದುಲ್ ಠಾಕೂರು, ರವಿ ಬಿಷ್ಣೋಯ್, ಅವೇಶ್ ಖಾನ್, ರವೀಂದ್ರ ರತಿ, ಪ್ರಿನ್ಸ್ ಯಾದವ್. ಕಂಪೇರ್ ಟು ಇದು <clears throat> ಏನು ಮಾಡ್ತಾರೆ, ಎರಡು ಟೀಮಲ್ಲಿ ಕಂಪೇರ್ ಮಾಡಿದ್ರೆ ಬ್ಯಾಟಿಂಗ್ ಲೈನ್ ಸೇಮ್ ಇದೆ, ಬಟ್ ಇಬ್ಬರು ಟೀಮಲ್ಲೂ ಬೌಲಿಂಗ್ ಚೆನ್ನಾಗಿದೆ. ಬೌಲಿಂಗ್ ಚೆನ್ನಾಗಿರೋ ಟೀಮ್ನ ಇವತ್ತು ಆಡಿಸ್ತಾರೆ. ಕಾರಣ ಏನಂದರೆ ಅಲ್ಲಿ ಬೌಲಿಂಗ್ ಪಿಚ್ ಆಗಿರೋ ಕಾರಣ ಬೌಲಿಂಗ್ ಜಾಸ್ತಿ ಆಡಿಸ್ತಾರೆ. ನನಗಂತ ಇವತ್ತಿನ ಪ್ರಿಡಿಕ್ಷನ್ ಹೇಳ್ಬೇಕಂದ್ರೆ ಸೂಪರ್ ಜೈಂಟ್ಸ್ ಗೆಲ್ತಾರೆ ಅಂತ ಅನ್ಸುತ್ತೆ. ಪಂಜಾಬ್ ಕಿಂಗ್ ಮತ್ತೆ ಓಡ್ ಸೋಲ್ಬೋದು. ಮೊದಲೇ ಮ್ಯಾಚ್ ಗೆದ್ದಿದ್ರೆ ಈ ಮ್ಯಾಚ್ ಸೋಲ್ಬೋದು ಅನ್ಸುತ್ತೆ. My prediction also Lucknow Super Giants ಈ ಮ್ಯಾಚ್ ಗೆಲ್ಲುತ್ತೆ ಅಂತ. ಮತ್ತೆ ಇವತ್ತಿನ ಮ್ಯಾಚಲ್ಲಿ ನಿಮ್ಮ ನಿಮ್ಮ ಟೀಮ್ ಯಾವ ಫೇವ್ರೇಟ್ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಆರ್ ಸಿ ಬಿ.